ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ವಿಜಯನಗರದ 1ನೇ ಹಂತದಲ್ಲಿರುವ ರಾಜ್ಯ ಒಕ್ಕಲಿಗರ ಸಂಘದ ವಿದ್ಯಾರ್ಥಿನಿಯರ ಹಾಸ್ಟೆಲ್ನಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಎಸ್.ಎಂ. ಕೃಷ್ಣರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಸಂಘದ ನಿರ್ದೇಶಕರಾದ ಸಿ.ಜಿ. ಗಂಗಾಧರ್ ಅವರು ಮಾತನಾಡಿ, ಎಸ್.ಎಂ. ಕೃಷ್ಣ ಅವರು ಸಜ್ಜನ ರಾಜಕಾರಣಿ. ಬೆಂಗಳೂರನ್ನು IT hub ಮಾಡುವಲ್ಲಿ ಅವರ ಕೊಡುಗೆ ಅಪಾರ. ಅಲ್ಲದೆ ಕೃಷ್ಣ ಅವರ ಡ್ರೆಸ್ಸಿಂಗ್ ಸೆನ್ಸ್ ಶಿಸ್ತುಬದ್ಧವಾಗಿತ್ತು. ಮಾತುಗಾರಿಕೆಯಲ್ಲಿ ಹಿಡಿತ ಹೊಂದಿದ್ದರು. ಈ ನಾಡಿನ ಅಭಿವೃದ್ಧಿಗೆ ಅವರ ಕೊಡುಗೆ ಅಪಾರ. ಒಟ್ಟಿನಲ್ಲಿ ಎಸ್.ಎಂ. ಕೃಷ್ಣ ಒಕ್ಕಲಿಗ ಸಮುದಾಯದ ಮಾಣಿಕ್ಯ ಎಂದು ಅಭಿಮಾನ ವ್ಯಕ್ತಪಡಿಸಿದರು. ನಗರ ಪಾಲಿಕೆಯ ಮಾಜಿ ಸದಸ್ಯ ಎಸ್‌ಬಿಎಂ ಮಂಜು ಮಾತನಾಡಿ, ಎಸ್.ಎಂ. ಕೃಷ್ಣ ಅವರಿಗೆ ರಾಜಕೀಯದಲ್ಲಿ ಯಾರ ಮೇಲೂ ದ್ವೇಷ ಇರಲಿಲ್ಲ ಮತ್ತು ಅವರು ತಮಗೆ ಸಿಕ್ಕ ಹುದ್ದೆಗಳನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಅವರ ರಾಜಕೀಯ ಜೀವನ ಇಂದಿನ ಯುವ ರಾಜಕಾರಣಿಗಳಿಗೆ ಒಂದು ಸಂದೇಶ ಎಂದು ಬಣ್ಣಿಸಿದರು. ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಮಾತನಾಡಿ, ಕೃಷ್ಣ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾಗ ಕಾವೇರಿ ನೀರಿನ ಗಲಾಟೆ, ವರನಟ ಡಾಕ್ಟರ್ ರಾಜ್ಕುಮಾರ್, ಮಾಜಿ ಸಚಿವ ನಾಗಪ್ಪ ಅಪಹರಣದ ಜೊತೆಗೆ ನಿರಂತರ ಬರಗಾಲ ಆವರಿಸಿತ್ತು. ಈ ಎಲ್ಲವನ್ನು ಸರಿದೂಗಿಸಿಕೊಂಡು ಉತ್ತಮ ಆಡಳಿತ ನೀಡಿದ ಕೀರ್ತಿ ಕೃಷ್ಣ ಅವರಿಗೆ ಸಲ್ಲುತ್ತದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕರುನಾಡ ಸೇನೆ ತೇಜಸ್ ಲೋಕೇಶ್ ಗೌಡ, ಮುಖಂಡರಾದ ಡಾಕ್ಟರ್ MB Manjegowda, Shivalingaiah, Govindegowda, Lata Ranganath, Ravi ರಾಜಕೀಯ, ಶೇಖರ್, ಮಂಜುಳಾ, ಲಕ್ಷ್ಮಿ, ಹೇಮಂತ್, ಭಾಗ್ಯ, ಹೊಂಬೇಗೌಡ, ಮಂಜುನಾಥ್, ಹಾಸ್ಟೆಲ್ ವಿದ್ಯಾರ್ಥಿನಿಯರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ಕಂಡ ನಂಬರ್ 1 ಅತ್ಯುನ್ನತ ರಾಜ್ಯದ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಹಾರಾಷ್ಟ್ರದ ರಾಜ್ಯಪಾಲರು ಆಗಿದಂಥ ಎಸ್.ಎಂ. ಕೃಷ್ಣರವರು ಮತ್ತು ವಿದೇಶಾಂಗ ಸಚಿವರಾಗಿದ್ದಂಥ ಎಸ್.ಎಂ. ಕೃಷ್ಣರವರು ಮತ್ತು ವಿಕಾಸಸೌಧವನ್ನು ಕಟ್ಟಿಸಿದಂಥ ಎಸ್.ಎಂ. ಕೃಷ್ಣರವರು ಮತ್ತು ಬೆಂಗಳೂರು IT BTಯನ್ನು ಅದ್ಧೂರಿಯಾಗಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೆಲಸ ಸಿಗುವಂತೆ ಮಾಡಿದಂಥ ನಮ್ಮ ಎಸ್.ಎಂ. ಕೃಷ್ಣರವರು ಇವತ್ತು ನಮ್ಮ ಒಕ್ಕಲಿಗ ಸಮುದಾಯದ ನಾಯಕರು ನಿಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರಿಗೆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ನಮ್ಮ ಒಕ್ಕಲಿಗ ವಿದ್ಯಾರ್ಥಿ ನಿಲಯದಲ್ಲಿ ಇವತ್ತು ಅವರಿಗೆ ಮೇಣದ ಬತ್ತಿ ಹಚ್ಚಿಸಿ ಅವರಿಗೆ ಶೋಕಾರ್ಪಣೆ ಹಚ್ಚಿಸಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಅವರ ಹೆಸರಿನಲ್ಲಿ ಅವರು ಮಾಡಿದಂಥ ಕಾರ್ಯಗಳು ನಮಗೆ ಅವಿಸ್ಮರಣೀಯವಾಗಿದೆ. ಅವರು ಯಾರ ಜೊತೆನೂ ಸಹ ಒಬ್ಬರ ಜೊತೆನೊಬ್ಬರು ಏಕ ವಚನದಲ್ಲಿ ಮಾತನಾಡಿಲ್ಲ, ಯಾರ ಜೊತೆನೂ ವಿಸ್ತೃತವಾಗಿ ನಡ್ಕೊಂಡಿಲ್ಲ. ಅವರು ಹಾಕಿಕೊಂಡಂಥ ರಸ್ತೆಗಳು ನಮ್ಮ ಮೈಸೂರು ಬೆಂಗಳೂರು ರಸ್ತೆ ಆಗಿರ್ಬೋದು, ನಮ್ಮ ಮೈಸೂರು ರಿಂಗ್ ರೋಡ್ ರಸ್ತೆ ಆಗಿರ್ಬೋದು, ಅವ್ರ ಕಾಲದಲ್ಲಿ ಮುಖ್ಯಮಂತ್ರಿ ಆಗಿದ್ದ ಕಾಲದಂತಲ್ಲಿ ವೀರಪ್ಪನ ಗಲಾಟೆ ಆಗಿರ್ಬೋದು, ನಾಗಪ್ಪ ಹತ್ಯೆ ಆಗಿರ್ಬೋದು, ಬರಗಾಲ ಆಗಿರ್ಬೋದು, ಕಾವೇರಿ ಗಲಾಟೆ ಆಗಿರ್ಬೋದು, ಎಲ್ಲವನ್ನ ನಿಷ್ಕುಲಂಕವಾಗಿ ಸಮಾಧಾನ ಚಿತ್ತದಿಂದ ಎದುರಿಸಿ ಒಂದು ಮುಖ್ಯಮಂತ್ರಿ ಸ್ಥಾನವಂತ ಮಾಡಿದಂಥ ಏಕೈಕ ಎಂ ಎಂ ಮುಖ್ಯಮಂತ್ರಿಗಳು ಅಂತಂದರೆ ಒಳ್ಳೆ ಆಡಳಿತ ಕೊಟ್ಟಂಥ ಮುಖ್ಯಮಂತ್ರಿ ಅಂದರೆ ನಮ್ಮ ಎಸ್.ಎಂ. ಕೃಷ್ಣ ಅವರು. ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರು ನಮಗೆ ಇವತ್ತು ತುಂಬಲಾರದ ನಷ್ಟ ಆಗಿದೆ. ಅವರು ನಮ್ಮ ಸಮುದಾಯದಲ್ಲಿ ಇನ್ನೂ ಸರಿ ಎಸ್.ಎಂ. ಕೃಷ್ಣ ಅವರು ಮತ್ತೆ ಹುಟ್ಟಿ ಬನ್ನಿ ಅಂತ ಅಂದ್ಬಿಟ್ಟು ಮುಂದಿನ ದಿನದಲ್ಲಿ ನಾವು ಅವರಿಗೆ ಕರ್ನಾಟಕ ರತ್ನ ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಖಂಡಿತ ಸರ್ಕಾರ ಇದರ ಬಗ್ಗೆ ಗಮನಿಸಬೇಕು. ನಮ್ಮ ಮೈಸೂರು ಬೆಂಗಳೂರು ರಸ್ತೆಗೆ ಅವರ ಹೆಸರನ್ನು ಇಡಬೇಕು ಅಂತ ಅಂದ್ಬಿಟ್ಟಿಂದ ನಮ್ಮ ಒಕ್ಕಲಿಗರ ಸಮುದಾಯದ ಪರವಾಗಿ ಅವರನ್ನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ. ಹೌದು, ವಿಕಾಸಸೌಧದ ಮುಂದೆ ಅವರ ಸ್ಟ್ಯಾಚ್ಯೂವನ್ನು ಸಹ ಪ್ರತಿಮೆಯನ್ನು ಮಾಡಿ ಅವರಿಗೊಂದು ಗೌರವವನ್ನು ಸಲ್ಲಿಸಬೇಕು ಅಂತ ನಮ್ಮ ಸರ್ಕಾರವನ್ನು ಸಹ ಒತ್ತಾಯ ಮಾಡ್ತಾ ಇದ್ದೀವಿ. ರಾಜ್ಯ ಒಕ್ಕಲಿಗರ ಸಂಘ, ರಾಜ್ಯ ಒಕ್ಕಲಿಗರ ಸಂಘದಿಂದ.
ಕಂಡ ಅತ್ಯುನ್ನತ ಧೀಮಂತ ರಾಜಕೀಯ ಮುತ್ಸದಿ, ಧೀಮಂತ ನಾಯಕ ಎಸ್.ಎಂ. ಕೃಷ್ಣ ಅವರು ಇವತ್ತು ನಮ್ಮೆಲ್ಲರನ್ನು ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಅವರ ಕುಟುಂಬದವರಿಗೆ ಮತ್ತು ಅವರ ಎಲ್ಲ ಅಭಿಮಾನಿಗಳಿಗೆ ಮತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಅವರ ಒಂದು ಅಗಲಿಕೆಯನ್ನು ಶಕ್ತಿ ದೇವರು ತುಂಬಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಅವರು ಏನು ಮಾಡಿ ನಮ್ಮ ರಾಷ್ಟ್ರಕ್ಕೆ ಮಾಡಿದ್ದಾರೆ, ನಮ್ಮ ಕರ್ನಾಟಕ ರಾಜ್ಯ ಇವತ್ತು ಇಷ್ಟೊಂದು ಪ್ರಗತಿ ಪಥದಲ್ಲಿ ಸಾಗ್ತಾ ಇದೆ ಅಂದರೆ ಅದು ಎಸ್.ಎಂ. ಕೃಷ್ಣ ಅವರು ಹಾಕಿಕೊಟ್ಟ ಒಂದು ಮುನ್ನುಡಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇಡೀ ನಮ್ಮ ರಾಜ್ಯದ ಏನು 60% ಆದಾಯ ಇವತ್ತು ಬೆಂಗಳೂರು ನಗರದಲ್ಲಿ ಬರ್ತಾ ಇದೆ. ಆ ಬೆಂಗಳೂರು ನಗರವನ್ನು ಇವತ್ತು ಸಿಂಗಪುರ್ ಆಗಿ ಕನ್ವರ್ಟ್ ಮಾಡಿದಂಥವ್ರು ನಮ್ಮ ಮಹಾನಾಯಕರಾದ ಎಸ್.ಎಂ. ಕೃಷ್ಣ ಅವರು. ಏನು ಅವರು ದೂರದೃಷ್ಟಿ ಇತ್ತು, IT ಮತ್ತು BT ಏನು ತಂತ್ರಾಂಶ ಮೇಲ್ದರ್ಜೆಗೆ ಏರಿಸಿದರೆ ಮಾತ್ರ ಈ ಒಂದು ನಮ್ಮ ರಾಜ್ಯ ಭಾಳ ಅತ್ಯುನ್ನತ ಮಟ್ಟಕ್ಕೆ ಬೆಳೀತದೆ ಅನ್ನೋದು ಅವ್ರಿಗೆ ಭಾಳ ದೂರದೃಷ್ಟಿ ಇತ್ತು. ಆ ದೂರದೃಷ್ಟಿ ಇಟ್ಕೊಂಡು ಎಲ್ಲವನ್ನೂ ಕೂಡ ನಮ್ಮ ಬೆಂಗಳೂರಿನಲ್ಲಿ ಅವರು ತಂದು ಕೊಟ್ಟಂಥ ಈ ಒಂದು ಮಹಾನ್ ನಗರ ಇವತ್ತು ಬೆಂಗಳೂರು ನಗರಕ್ಕೆ ಇಡೀ ನಮ್ಮ ರಾಷ್ಟ್ರದ ಎಷ್ಟು ಎಷ್ಟು ಪ್ರಪಂಚದಲ್ಲಿ ಎಷ್ಟು ಜನತೆ ಇದ್ದಾರೆ ಮತ್ತು ಎಷ್ಟು ದೇಶಗಳಿದ್ದಾವೆ, ಎಲ್ಲರೂ ಕೂಡ ಬೆಂಗಳೂರನ್ನು ಇವತ್ತು ನೋಡ್ತಿದ್ದಾರೆ. ಏನಕ್ಕೆ ಅಂತ ಅಂದರೆ ಈ ಒಂದು ಕಾರಣಕ್ಕಾಗಿ. ಮತ್ತು ಅವ್ರನ್ನ ಇವತ್ತು ನೆನಪಿಸ್ಕೋಬೇಕಾಗಿರೋದು ಇನ್ನೊಂದು ಮಹಾನ್ ಒಂದು ದೊಡ್ಡದ ಸಂಗತಿ ಅಂದರೆ ಏನು ಅವರು 2000 ಇಸ್ವಿನಲ್ಲಿ ನಮ್ಮ ಇಂಡಿಯಾ ಟುಡೇ ಒಂದು ಇದು ಮಾಡ್ತಾಯಿದ್ದು ಎಲ್ರಿಗೂ ಕೂಡ ಗೊತ್ತು. ಆ ಒಂದು ರೇಟಿಂಗ್ ಮಾಡ್ತಾಯಿದ್ರು, ನಮ್ಮ ಭಾರತ ದೇಶದ ಮುಖ್ಯಮಂತ್ರಿಯಲ್ಲಿ ಪ್ರಥಮ ಸ್ಥಾನ ಯಾರು ಗಳಿಸ್ತಾರೆ ಅಂತ. ಆ ಕಾಲದಲ್ಲಿ ಒಂದು ಕಾಲಘಟ್ಟದಲ್ಲಿ ಎಸ್.ಎಂ. ಕೃಷ್ಣ ಅವರು ಕರ್ನಾಟಕದಲ್ಲಾಗಿದ್ದರು. ಅದೇ ರೀತಿ ನಮ್ಮ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರಾಗಿದ್ದರು ಮತ್ತು ಗುಜರಾತಲ್ಲಿ ನಮ್ಮ ನರೇಂದ್ರ ಮೋದಿ ಅವರಾಗಿದ್ದರು. ಆ ಒಂದು ಇವರು ಮೂರು ಜನ ಪ್ಲಸ್ ಏನು ನಮ್ಮ ಬೇರೆ ಚೀಫ್ ಮಿನಿಸ್ಟರ್ಗಳಿದ್ದಾರೆ, ಅವರು ಎಲ್ಲರಿಗೂ ಕೂಡ India number 1 India Today ಮಾಡಿದಂಥ ಸಮೀಕ್ಷೆಯಲ್ಲಿ ಇವರು ಏನು ಚೀಫ್ ಮಿನಿಸ್ಟರ್ ಆಗಿದ್ರು ಅಷ್ಟು ವರ್ಷಗಳಲ್ಲಿ ಇವರೇ ಒಂದು ಪ್ರಥಮ ಚೀಫ್ ಮಿನಿಸ್ಟರ್ ಅಂತ ಆ ಕಾಲದಲ್ಲಿ ಅವರಿಗೆ ಬಿರುದು ಬಂದಿದೆ. ಅಷ್ಟು ವರ್ಷನೂ ಕೂಡ ಅಂಥ ಒಂದು ಮಹಾನ್ ನಾಯಕ. ಯಾವುದೇ ಕ್ಷೇತ್ರ ತಗೊಳ್ಳಿ, ಇವತ್ತು ಕ್ರೀಡಾ ಕ್ಷೇತ್ರದಲ್ಲಿ ಮೋಸ್ಟ್ಲಿ ಅವ್ರನ್ನ ನಾವೆಲ್ಲರೂ ಕೂಡ ಪಾಲನೆ ಮಾಡಬೇಕು ಅಂಥ ಒಂದು ಕ್ರೀಡಾಪಟು. ಮತ್ತು ಏನು white collar job S M. Krishna ಅವರು ಅಂತ ಆ ಕಾಲದಲ್ಲೇ ಹೇಳ್ತಾ ಇದ್ರು. ವೈಟ್ ಕಾಲರ್ ಜಾಬಲ್ಲಿ ಅವರು ಡರ್ಟಿ ಪೊಲಿಟಿಕ್ಸ್ ಅಂದರೆ ಮೋಸ್ಟ್ಲಿ ಅವ್ರಿಗೆ ಗೊತ್ತೇ ಇಲ್ಲ. ಈ ಕಾಲದಲ್ಲಿ ಏನು ಡರ್ಟಿ ಪೊಲಿಟಿಕ್ಸ್ ನಡೀತಾ ಇದೆ, ಆ ಒಂದು ಒಂದಿನನೂ ಕೂಡ ಅವರು ಒಂದು ಸಬ್ಜೆಕ್ಟಲ್ಲಿ ವಿಷಯವಾಗಿ ಕೂಡ ಅವರು ಡರ್ಟಿ ಪೊಲಿಟಿಕ್ಸ್ ಮಾಡ್ತಾರಲ್ಲ. ಅವ್ರನ್ನ ಯಾವತ್ತೂ ಕೂಡ ವೈಟ್ ಕಾಲರ್ ಮುಖ್ಯಮಂತ್ರಿ ಅಂತಲೇ ಕರೆದಿದ್ರು. ಅಷ್ಟು ಡಿಸಿಪ್ಲಿನ್ ಆಗಿ ಏನು ಮಾಡಬೇಕು ಅದನ್ನು ಕೆಲಸ ಮಾಡಿಕೊಂಡು ಭಾಳ ರಾಜ್ಯವನ್ನು ಭಾಳ ದೊಡ್ಡ ಮಟ್ಟಿಗೆ ಇವತ್ತು ಮೇಲ್ದರ್ಜೆಗೆ ಏರಿಸಿ ಇವತ್ತು ನಾವೆಲ್ಲರೂ ಕೂಡ ಇಡೀ ಕರ್ನಾಟಕ ರಾಜ್ಯ, ಇಡೀ ನಮ್ಮ ಭಾರತ ದೇಶ ಅವ್ರಿಗೆ ಚಿರಋಣಿಯಾಗಿರಬೇಕು. ಅವರಿಗೆ ಏನು ಇವತ್ತು ನಮ್ಮನ್ನು ಅಗಲಿದ್ದಾರೆ, ಈಗ ನಾವು ಆಲ್ರೆಡಿ ಹೇಳಿದ ರೀತಿ ನಮ್ಮ ಬಹಳ ಒಂದು ದೊಡ್ಡ ಮುಖ್ಯ ರಸ್ತೆಗೆ, ದೊಡ್ಡ ಹೈವೇಗೆ ಅವರು ಹೆಸರನ್ನು ಇವತ್ತು ತರಲೇಬೇಕು. ಮುಂದಿನ ದಿನಗಳಲ್ಲಿ ತಂದಿಲ್ಲ ಅಂದರೆ ಖಂಡಿತ ದೊಡ್ಡ ಹೋರಾಟ ಆಗುತ್ತೆ. ಒಂದು ಏನು ಒಂದು ನಮ್ಮ ಎಕ್ಸ್ಪ್ರೆಸ್ ವೇ ಇರ್ಬೋದು ಅಥವಾ ಇನ್ನೂ ಅದಕ್ಕೆ ಅದು ನ್ಯಾಷನಲ್ ಹೈವೇ ಯಾವ್ದಾರು ಕೂಡ ಇದ್ದರೆ ಅವ್ರ ಹೆಸರು ಖಂಡಿತ ಅದಕ್ಕೆ ನಾಮಕರಣ ಮಾಡಲೇಬೇಕು. ಏನು ನಾವು ಇವಾಗ ತಾನೇ ಒತ್ತಾಯ ಮಾಡಿದ್ವಿ, ಆ ಥರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು. ಮುಂದಿನ ದಿನಗಳಲ್ಲಿ ಅವರಿಗೆ ಭಾರತ ರತ್ನ ಕೊಟ್ಟರು ಕೂಡ ನಮ್ಮದು ಡಿಮ್ಯಾಂಡ್ ಇರುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಹೋರಾಟ ಮಾಡ್ತೀವಿ. ಏನು ಇವಾಗ ಭಾರತ ರತ್ನ ನಾವು ಪಡಿತಿದ್ದಾರೆ ಕೆಲವರೆಲ್ಲ, ಅವ್ರಿಗೆ ಅವರ ಸಾಲಿನಲ್ಲಿ ಇವರು ಕೂಡ ಹೆಸರುಗಳ ಈಗಲೇ ಸೇರಿಸಿ ಮುಂದಿನ ದಿನಗಳಲ್ಲಿ ಅವರಿಗೆ ಭಾರತ ರತ್ನ ಕೊಡುವಂಥ ಒಂದು ಕೆಲಸ ಆಗಬೇಕು ಅಂತ ನಮ್ಮ ವಾಹಿನಿ ಮುಖಾಂತರ ಅವರಿಗೆ ಈ ಒಂದು ಒತ್ತಾಯಪೂರ್ವಕವಾಗಿ ನಮ್ಮ ರಾಜ್ಯ ಸರ್ಕಾರವನ್ನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತು ಅವರು ಏನು ಇವಾಗ ನಾವು ಶ್ರದ್ಧಾಂಜಲಿ ಸಭೆ ಅರ್ಪಿಸಿದ್ದೀವಿ, ಎಲ್ರಿಗೂ ಕೂಡ ಬಂದಂಥ ಎಲ್ಲರ ಮಾನ್ಯರಿಗೆ ಮತ್ತು ನಮ್ಮ ಎಲ್ಲ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಎಲ್ಲ ಮೀಡಿಯಾದವರು ಕೂಡ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಅಲ್ಲಿ ನಮ್ಮ ವಿಧಾನಸೌಧದ ಮುಂದೆ ಸ್ಟ್ಯಾಚು ಆಗಬೇಕು, ವಿಕಾಸಸೌಧದ ಮುಂದೆನೇ ಸ್ಟ್ಯಾಚು ಆಗಬೇಕು. ಏಕೆಂದ್ರೆ ಅವ್ರು ಅಲ್ಲಿ ಕಟ್ಟಿದಂಥದ್ದು. ಮೈಸೂರಲ್ಲೂ ಕೂಡ ಒಂದು ಮೈಸೂರಿಗೆ ಕನೆಕ್ಟ್ ಆಗೋಂಥ ಒಂದು ನ್ಯಾಷನಲ್ ಹೈವೇಗೆ ಅವರ ಹೆಸರಿಡಬೇಕು. ಮೈಸೂರಿಗೆ ಕನೆಕ್ಟ್ ಆಗುವಂಥ ಒಂದು ನ್ಯಾಷನಲ್ ಹೈವೇಗೆ ಅವರ ಹೆಸರು ಇಡಬೇಕು ಅಂತ ಈ ಮೂಲಕ ನಾವು ಒತ್ತಾಯಪೂರ್ವಕವಾಗಿ ಕೇಳ್ಕೊ.